ನಮಸ್ತೆ ಬಂಧುಗಳೇ, ನೊಂದ ಮನಸ್ಸುಗಳಿಗೆ ಸಂಜೀವಿನಿಯಾಗಿರುವ ನನ್ನದೊಂದು ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ. ನಮ್ಮ ಜೀವನದಲ್ಲಿ ಕಷ್ಟ ಬಂದಾಗ, ದುಃಖ ಆದಾಗ, ಅಶಾಂತಿ ಉಂಟಾದಾಗ, ನೆಮ್ಮದಿ ಹಾಳಾದಾಗ, ಏನೋ ಮನಸ್ಸಿಗೆ ಕಿರಿಕಿರಿ ಆದಾಗ ಭಗವಂತನ ಮೊರೆ ಹೋಗೋದು ಸತ್ಯ. ಇದೆಲ್ಲ ಆದಾಗ ಭಗವಂತನ ಮೊರೆ ಹೋಗುವುದು ಎಷ್ಟು ಸತ್ಯ ಅನ್ನೋದು ನಮಗೆ ಗೊತ್ತಿದೆಯೋ, ಆದರೆ ಯಾವ ಸಮಯದಲ್ಲಿ ಭಗವಂತನ ಮೊರೆ ಹೋಗ್ಬೇಕನ್ನೋದೇ ನಮಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಂಡೇ ಇಲ್ಲ ನಮ್ಮ ಜನ, ಪರಮಾತ್ಮನಲ್ಲಿ ಯಾವ ರೀತಿ ಮೊರೆ ಹೋಗಬೇಕು ಅಂತ. ನೋಡಿ, ನಮ್ಮ ಸಮಯವನ್ನು ನಾವು ಮೂರು ಬಾರಿ ವಿಂಗಡಣೆ ಮಾಡ್ತೀವಿ. ಯಾವ ಥರ? ಒಂದು ಹಗಲು, ಒಂದು ರಾತ್ರಿ, ಅದರ ಮಧ್ಯೆ ಬರುವಂಥ ಸಮಯವನ್ನು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಬ್ರಾಹ್ಮಿ ಮುಹೂರ್ತ ಯಾವುದು, ಹಗಲು ಯಾವುದು, ರಾತ್ರಿ ಯಾವುದು ಸಮಯ ಅಂತ ಹೇಳಿದಾಗ ನಾವು ಏನು ಹೇಳ್ತಾ ಇದ್ದೀವಿ, ಬೆಳಗ್ಗೆ 5 ಗಂಟೆಗೆ ಕೋಳಿ ಕೂಗುವ ಸಮಯವನ್ನು ಇಂದ ಹಿಡಿದು ರಾತ್ರಿ 7 ಗಂಟೆ ಸಾಯಂಕಾಲವರೆಗೂ ಅದು ಹಗಲು ಅಂತ ಹೇಳ್ತೀವಿ. ಇನ್ನು 7 ಗಂಟೆಯ ನಂತರ ರಾತ್ರಿ 2 ಗಂಟೆಯವರೆಗೆ ಅದು ರಾತ್ರಿ ಅಂತ ಹೇಳ್ತೀವಿ. ಆ ಎರಡರ ಮಧ್ಯೆ ಬರುವಂಥ ಸಮಯವನ್ನು ಬ್ರಾಹ್ಮಿ ಮುಹೂರ್ತ, ಅಮೃತಗಳಿಗೆ ವರವನ್ನು ಕೊಡುವ ಒಂದು ಸಮಯ ಆ ಭಗವಂತ ಅಂತ ನಾವು ಹೇಳ್ತೀವಿ. ಯಾವ ಸಮಯ ಅದು? ರಾತ್ರಿ 2 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆ, ಅಂದರೆ 3 ತಾಸು. ಆ 3 ತಾಸು, ಆ 3 ತಾಸಿನ ಗಳಿಗೆಯನ್ನು ನಾವು ಅಮೃತ ಗಳಿಗೆ ಅಂತ ಹೇಳ್ತೀವಿ. ಇವತ್ತು ನಾವು ಭಗವಂತನಲ್ಲಿ ಇಷ್ಟೆಲ್ಲ ಕಷ್ಟವನ್ನು ಕೇಳ್ಕೋಬೇಕಾದ್ರೆ, ಪ್ರಾಪ್ತಿ ಮಾಡುವಂತ ಕೇಳ್ಕೋಬೇಕಾದ್ರೆ ಯಾವ ಸಮಯದಲ್ಲಿ ಕೇಳಬೇಕು ಅನ್ನೋದಂತ ಇದ್ರೆ ಅದು ಅಮೃತ ಗಳಿಗೆಯಲ್ಲಿ ಕೇಳಬೇಕು ಅಂತ. ನಾವು ಏನು ಮಾಡ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಶುರು ಮಾಡ್ತೀವಿ, ಭಗವಂತ ನನಗೆ ಒಳ್ಳೇದು ಮಾಡು, ನನಗೆ ಅದನ್ನು ಕೊಡು, ಇದನ್ನು ಕೊಡು, ನನ್ನ ಕಷ್ಟ ಸುಖ ಎಲ್ಲ ಬೆಳಗ್ಗೆಯಿಂದ ಮಲ್ಕೊಳ್ಳೋವರೆಗೂ ರಾತ್ರಿ 12 ಗಂಟೆಯವರೆಗೂ ನಾವು ಭಗವಂತನ ಮೊರೆ ಹೋಗ್ತಾನೆ ಇರ್ತೀವಿ. ಯಾವುದೋ ಒಂದು ರೀತಿಯಲ್ಲಿ, ಯಾವುದೋ ಒಂದು ಜಾಗದಲ್ಲಿ, ಮಂದಿರದಲ್ಲಿ, ದಾರಿಯಲ್ಲಿ, ಮನೆಯಲ್ಲಿ, ಇನ್ಯಾವುದೋ ಪಾರ್ಕಲ್ಲಿ, ಎಲ್ಲೋ ಒಂದು ಕಡೆ ಕುತ್ಕೊಂಡು ಭಗವಂತನ ಮೊರೆ ಹೋಗ್ತೀವಿ. ಆದರೆ ಅದೆಲ್ಲ ಮಾಡಬೇಡಿ. ಯಾಕಂತಂದರೆ ಭಗವಂತನಲ್ಲಿ ಎಲ್ಲರೂ ಮೊರೆ ಹೋದಾಗ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ. ಭಗವಂತನಿಗೆ ನಿಮ್ಮ ಕೂಗೆ ಕೇಳಿಸೋದಿಲ್ಲ. ಬೆಳಗಿಂದ ಸಾಯಂಕಾಲವರೆಗೂ ಪಾಪದ ಕೆಲಸ ಮಾಡ್ತಾ ಇರ್ತಾರೆ, ಪುಣ್ಯದ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಆಲಿಸ್ಬೇಕಾಗತ್ತೆ ಆ ಭಗವಂತ. ಪಾಪದ ಕೆಲಸ ಅಂತ ಹೇಳಿದ್ರೆ ದರೋಡೆ, ಕೊಲೆ, ಅತ್ಯಾಚಾರ, ಸುಳ್ಳು, ತಂದೆಗೆ ಮಕ್ಕಳು ಮೋಸ, ಮಕ್ಕಳಿಗೆ ತಂದೆ ಮೋಸ, ಹೆಂಡತಿಗೆ ಗಂಡ ಮೋಸ ಮಾಡೋದು, ಗಂಡನಿಗೆ ಹೆಂಡತಿ ಮೋಸ ಮಾಡೋದು, ಅಣ್ಣ ತಮ್ಮಂದಿರ ಮೋಸ, ಅಕ್ಕ ತಂಗಿಯರಲ್ಲಿ ಮೋಸ, ಸ್ನೇಹಿತರಲ್ಲಿ ಮೋಸ. ನೋಡಿ, ಸಕಲ ಜೀವರಾಶಿಗಳಿಗೂ ಮೋಸ ಮಾಡ್ತಾ ಇರ್ತಾನೆ ಈ ಮನುಷ್ಯ. ಇದನ್ನೆಲ್ಲ ಆಲಿಸ್ಬೇಕಾಗತ್ತೆ ಆ ಭಗವಂತ. ಮತ್ತು ಒಳ್ಳೆ ಕೆಲಸನೂ ಮಾಡುವಂಥವರ ಒಂದು ಪಟ್ಟಿಯನ್ನು ಕೂಡ ಆಲಿಸಬೇಕಾಗುತ್ತೆ. ಇವೆರಡನ್ನೂ ಆಲಿಸಿ ಎಲ್ಲರೂ ಜನ ಮಾಡಿ ಮಲಗುವ ಸಮಯ ರಾತ್ರಿ 12 ಗಂಟೆ ಆಗಿರುತ್ತೆ. ಒಳ್ಳೆಯದು ಮತ್ತು ಕೆಟ್ಟದ್ದು ಮಾಡುವಂಥ ಜನರು ಮಲಗಬೇಕಾದ್ರೆ ರಾತ್ರಿ 12 ಗಂಟೆ ನಂತರ ಆ ಸದಾಶಿವನಿಗೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಫಿಲ್ಟರ್ ಮಾಡ್ತಾನೆ, ಒಳ್ಳೆಯ ಕೆಲಸ ಯಾರು ಮಾಡಿದರೆ, ಕೆಟ್ಟ ಕೆಲಸ ಯಾರು ಮಾಡಿದರೆ ಅಂತ ಫಿಲ್ಟರ್ ಮಾಡೋಕ್ಕೆ ಶುರು ಮಾಡ್ತಾರೆ ಭಗವಂತ. ಆ ಒಂದು ನಕಾರಾತ್ಮಕ ಚಿಂತನ ಏನು ನಮ್ಮ ಮನುಷ್ಯ ಕಲುಷಿತ ಮಾಡಿರ್ತಾನಲ್ಲ ಈ ಭೂಮಿಯನ್ನು, ಈ ಒಂದು ವಾತಾವರಣ ಹದಗೆಡಿಸಿರ್ತಾನೆ ನಮ್ಮ ಮನುಷ್ಯ. ಅದನ್ನ ತಿಳಿ ಮಾಡಬೇಕಾಗತ್ತೆ. ಆ ಸಮಯದಲ್ಲಿ ಸಕಾರಾತ್ಮಕ ಒಂದು ವಾತಾವರಣ ಸೃಷ್ಟಿ ಮಾಡೋಕ್ಕೆ ಒಂದು 2 ತಾಸಾದರೂ ಬೇಕಾಗುತ್ತೆ ಆ ಪರಮಾತ್ಮನಿಗೆ. ಅದು 12 ಗಂಟೆಯಿಂದ 2 ಗಂಟೆ ಅಂತ ಹೇಳ್ತಾರೆ. ಆ ಒಂದು 12 ಗಂಟೆಯಿಂದ 2 ಗಂಟೆಯ ಮಧ್ಯೆ ಒಂದು ನಕಾರಾತ್ಮಕ ಚಿಂತನೆಯನ್ನು ತುಂಬಿರತಕ್ಕಂಥ ಒಂದು ವಾತಾವರಣ ಸಕಾರಾತ್ಮಕ ಚಿಂತನೆಯಾಗಿ ಪರಿವರ್ತನೆ ಮಾಡಬೇಕಾದ್ರೆ ಒಂದು 2 ತಾಸು ಬೇಕು ಆ ಪರಮಾತ್ಮನಿಗೆ ಅಂತ. ಆ 2 ಗಂಟೆಯ ನಂತರ ಶುದ್ಧವಾಗುತ್ತೆ ಇಡೀ ವಿಶ್ವ. ಅದು ಬ್ರಾಹ್ಮಿ ಮುಹೂರ್ತ ಶುರುವಾಯಿತು ಅಂತ ಹೇಳ್ತಾರೆ. ಆ 2 ಗಂಟೆಯಿಂದ 5 ಗಂಟೆ ಅಮೃತಗಳಿಗೆ ಎಲ್ಲರೂ ಮಲಗುವಂಥ ಸಮಯ. ನಮ್ಮ ಮನುಷ್ಯನ ಪ್ರಕಾರ ಅದು ಒಂದು ಒಳ್ಳೆಯ ನಿದ್ದೆ, ಗಾಢವಾದ ನಿದ್ದೆ ಮಾಡುವಂಥ ಸಮಯ ಬೆಳಗಿನ ಜಾವ. ಗೊತ್ತಿರೋದಿಲ್ಲ ಅಮೃತಗಳಿಗೆ ಯಾವುದು ಅಂತ ಮನುಷ್ಯನಿಗೆ. ತಿಳ್ಕೊಂಡವರು ನಮ್ಮ ಕಷ್ಟವನ್ನು ದೂರ ಮಾಡಿ ಸುಖ ಪ್ರಾಪ್ತಿ ಮಾಡಿಕೊಳ್ಳುವಂಥ ಸಮಯ ಅಮೃತಗಳಿಗೆ. ಭಗವಂತ ವರ ಕೊಡುವಂಥ ಸಮಯ, ವರದಾನ ಕೊಡುವಂಥ ಸಮಯ. ಆದ್ದರಿಂದ ದಯವಿಟ್ಟು ಸ್ನೇಹಿತರೆ, ಒಂದನ್ನು ಅರ್ಥ ಮಾಡಿಕೊಳ್ಳಿ. ಎಲ್ಲರೂ ಮಲಗಿದ ಸಮಯ ಬೆಳಗಿನ ಜಾವ 2 ಗಂಟೆಗೆ ನಿಮಗೆ ಆಗದೆ ಹೋದರೂ ಕೂಡ, 3 ಗಂಟೆಗೆ ಆಗದೆ ಹೋದರೂ ಕೂಡ, ಅಟ್ಲೀಸ್ಟ್ 4 ಗಂಟೆಯಿಂದ 5 ಗಂಟೆವರೆಗೆ ಎದ್ದು ಒಂದು 15-20 ನಿಮಿಷ ಧ್ಯಾನ ಮಾಡಿ, ದೇಹವನ್ನು ಶುಚಿ ಮಾಡಿಕೊಂಡು, ಆತ್ಮವನ್ನು ಶುದ್ಧ ಮಾಡಿಕೊಂಡು. ನಮಗೆ ದೇಹವನ್ನು ಶುದ್ಧ ಮಾಡಿಕೊಳ್ಳೋದು ಗೊತ್ತಿದೆ. ಗಂಧದ ನೀರು, ಗಂಧದ ಕಟ್ಟಿಗೆಯಿಂದ, ಗಂಧದ ವಾಸನೆಯಿಂದ ಒಳ್ಳೊಳ್ಳೆ ಸೋಪ್ ಹಚ್ಕೊಂಡು, ಆಯಿಲ್ ಹಚ್ಕೊಂಡು ಅಲ್ವಾ, ಸುಗಂಧ ಭರಿತವಾದ ಎಣ್ಣೆಯನ್ನು ಮೈಗೆಲ್ಲ ಬಡ್ಕೊಂಡು ದೇಹವನ್ನು ಶುದ್ಧ ಮಾಡ್ಕೊತೀವಿ ನಾವು ದೇಹವನ್ನು. ಆದರೆ ಆತ್ಮವನ್ನು ಶುದ್ಧಿ ಅಂತ ಮಾಡ್ಕೊಳ್ಳೋರು ಯಾರಿದ್ದಾರೆ? ದೀಪ ಹಚ್ಚಿ ಹುಡುಕ್ಬೇಕು. ಆತ್ಮಶುದ್ಧಿ ಆದಂಥ ಮನುಷ್ಯನನ್ನು ದೀಪ ಹಚ್ಚಿ ಹುಡುಕ್ಬೇಕಾಗಿದೆ ನಮ್ಮ ವಿಶ್ವದಲ್ಲಿ. ಹೇಗೆ ಆತ್ಮಶುದ್ಧಿ ಮಾಡಿಕೊಳ್ಳೋದು? ಆತ್ಮಶುದ್ಧಿ ಅಂದರೆ ಏನು? ಮನಸ್ಸನ್ನು ತಿಳಿ ಮಾಡಿಕೊಳ್ಳುವುದು, ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ಳೋದು.
ಯಾರು ಏನೇ ಅನ್ಲಿ, ಯಾರು ನಕಾರಾತ್ಮಕ ಚಿಂತನೆಯನ್ನು ತಲೆಯಲ್ಲಿ ತುಂಬಲಿ, ಕಿವಿಯಲ್ಲಿ ತುಂಬಲಿ, ಶುದ್ಧವಾಗಿ ಮಾಡಿಕೊಳ್ಳುವಂಥದ್ದು. ಸಕಾರಾತ್ಮಕ ಚಿಂತನೆಯನ್ನೇ ಅಳವಡಿಸಿಕೊಳ್ಳುವಂಥ ವ್ಯಕ್ತಿಗೆ ಆತ್ಮಶುದ್ಧಿ ವ್ಯಕ್ತಿ ಅಂತ ಹೇಳ್ತಾರೆ. ಪ್ರತಿ ಸಮಯದಲ್ಲೂ ಸಕಾರಾತ್ಮಕವಾಗಿ ಚಿಂತನೆ ಮಾಡುವಂಥದ್ದು ಆಧ್ಯಾತ್ಮಿಕವಾದ ಚಿಂತನಕಾರರಿಗೆ ಆತ್ಮಶುದ್ಧಿ ಅಂತ ಹೇಳ್ತಾರೆ. ನೋಡಿ, ಮನುಷ್ಯನಲ್ಲಿ ಕಾಯಿಲೆ ಬಂದಾಗ ದೇಹದಲ್ಲಿ ಯಾವುದೇ ಭಾಗಕ್ಕೆ ಕಾಯಿಲೆ ಬಂದರೂ ಕೂಡ ಔಷಧ ಇದೆ. ಆದರೆ ಕಿವಿಯಲ್ಲಿ ಚುಚ್ಚಿದ ಮಾತಿಗೆ ಔಷಧ ಇಲ್ಲ ಸ್ನೇಹಿತರೆ. ಯಾರೋ ಬಂದು ಅವ್ರು ಹಾಗೆ ಇವ್ರು ಹೀಗೆ ಅಂತ ಹೇಳಿದಾಗ ಅದಕ್ಕೆ ಔಷಧ ಇಲ್ಲ, ಅದು ಬೇಡ. ಅದು ಬಿಟ್ಟು ಸಕಾರಾತ್ಮಕ ಚಿಂತನೆ ಕಡೆ ಗಮನ ಕೊಡಿ. ಯಾರಾದರೂ ಏನಾದರೂ ನೋಡು ಅವ್ರು ಹಾಗೆ ಇವ್ರು ಹಿಂಗೆ ಅಂತ ಏನಾರು ಬಂದರೆ ನೀವು ಒಂದೇ ಆ್ಯಕ್ಷನ್ ಮಾಡಿ. ಅದಕ್ಕೆ ಏನು ಗೊತ್ತಾ, ಒಂದೇ ಔಷಧ ಏನು ಗೊತ್ತಾ, ಸ್ಟಾಪ್ ಮಾಡಬೇಕು. ಆ ಒಂದು ಅವ್ರು ಯಾರು ಏನೋ ಹೇಳಕ್ಕೆ ಬಂದಾಗ ಇನ್ನೊಬ್ಬರ ಬಗ್ಗೆ ಅದು ಸ್ಟಾಪ್ ಮಾಡೋದು ಹೇಗೆ ಅಂದರೆ ಇಷ್ಟೇ, ಮೌನವಾಗಿ ಅವರಿಗೆ ಒಂದು ಕೈ ಮುಗಿದ್ಬಿಡಿ. ಇನ್ನೊಬ್ಬರ ಬಗ್ಗೆ ನನ್ನ ಹತ್ರ ಹೇಳಬೇಡಿ, ನಾನು ಕೂಡ ಇನ್ನೊಬ್ಬರ ಬಗ್ಗೆ ಮಾತನಾಡುವುದಿಲ್ಲ. ನೋಡಿ, ಅವಾಗ ನಿಮ್ಮ ನಕಾರಾತ್ಮಕ ಚಿಂತನೆಗಳಿಂದ ಹೋಗಲಾಡಿಸಿ ಸಕಾರಾತ್ಮಕ ಚಿಂತನೆಯೊಂದಿಗೆ ನೀವು ಬಾಳ್ತೀರಾ. ಆಧ್ಯಾತ್ಮಿಕ ಕಡೆ ನಿಮ್ಮ ಗಮನ ಸೆಳೆಯುತ್ತೆ. ಆದ್ದರಿಂದ ಬೆಳಗಿನ ಜಾವ ಏನಿದೆ ಅಲ್ಲ, 2 ಗಂಟೆಯಿಂದ 5 ಗಂಟೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ನಿಮಗೆ ಏನೇ ಕಷ್ಟ ಬರಲಿ, ಏನೇ ದುಃಖ ಬರಲಿ, ಅಶಾಂತಿ ತುಂಬಿರಲಿ, ನಂಬಿಕೆ ಇಲ್ಲದೆ ಇರಲಿ, ಏನೇ ಇರಲಿ, ಅದನ್ನು ಭಗವಂತಗೆ ಮೊರೆ ಹೋಗಿ ಕೇಳ್ಕೊಳ್ಳಿ. ನಿಮ್ಗೆ ಏನು ಬೇಕೋ ಅದು ಪ್ರಾಪ್ತಿಯಾಗುತ್ತೆ. ಏನು ಬೇಕೋ ಆರೋಗ್ಯ, ಆಯುಷ್, ಸಂಪತ್ತು ಏನು ಬೇಕೋ ಕೇಳ್ಕೊಳ್ಳಿ. ಆ ಭಗವಂತ ಒಂದಿಲ್ದ ಒಂದು ದಿನ ನಿಮಗೆ ಪ್ರಾಪ್ತಿ ಮಾಡ್ತಾನೆ. ಪ್ರಯತ್ನಂ ಸಾಧನ ಸಿದ್ಧಿ. ನಿಮ್ಮ ಪ್ರಯತ್ನಕ್ಕೆ ಒಂದು ದಿನ ಸಿದ್ಧಿ ಪರಿವರ್ತನೆ ಆಗೇ ಆಗುತ್ತೆ, ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ಮಾತು ನಿಮ್ಗೆ ಇಷ್ಟವಾದಲ್ಲಿ ಎಲ್ಲ ನಿಮ್ಮ ಕುಟುಂಬದವರಿಗೂ, ನಿಮ್ಮ ಸ್ನೇಹಿತರಿಗೂ, ನಿಮ್ಮ ಬಂಧು ಬಳಗದವರಿಗೂ ತಲುಪಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.